ಇಲ್ಲಿ ಎದರ ಬದರ ನೀವು ಕುಸ್ತಿ ಮಾಡಿದ್ರ ಹೊರದೇಶದ ನೇಪಾಳದ ಪೈಲ್ವಾನ್ ತಾಪಾ ಪೈಲ್ವಾನ್ ಕರೆಸಿ ಹೇಳಿ ಕೇಳಿ ಇಟ್ಟು ರೊಕ್ಕ ಕೊಡ್ತೇವೆ ಒಂದು ಕುಸ್ತಿಗೆ ಹಚ್ಚಿ 30 ಕೆಜಿ ಗಡಿ 80 ಕೆಜಿ ಗಡಿನ ಚಿತ್ತ ಪೇಲ್ ಮಾಡ್ತದ್ಲ.
ಹಾ ಹಾ ಕರೆಸಿ ಹಾ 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 ಹಾ
ಹಂಗ ಬೂದ್ಯಾಳ ಗ್ರಾಮದವ್ರು ಎರಡೂ ಕಲಾ ತಂಡದವ್ರು ನೀವು ಕುಸ್ತಿ ಮಾಡ್ಬೇಕಂತ ಹೇಳಿ ಸೂಚನಾ ಕೊಟ್ಟಾರ.
ಕೊಟ್ಟಾರ ಕೊಟ್ಟಾರ.
ಹಾಲು ಮತದಾಗ ಒಂದೊಂದು ಮಾತು ಕೇಳಿದ್ರಿ ಅಂದ್ರ ಬರ್ತೈತಿ ಅಂದ್ರ ಬರ್ತೈತಿ, ಇಲ್ಲ ಅಂದ್ರ ಇಲ್ಲ ಅಂತಕ್ಕಂತ ವಿಚಾರ ನಡೆಸ್ಕೊಂಡು ಹೋಗ್ರಿ ಬೂದ್ಯಾಳ ಗ್ರಾಮದಲ್ಲಿ ಅಂದು ಆ ನಮ್ಮ ನಮ್ಮ ಮಠಮನಿಗಳ ಕೆಲಸ ನಮ್ಮ ನಮ್ಮ ಬೆನ್ನಿಗೆ ಹಚ್ಚಾರ.
ಹಾ ಹಾ ಹೌದು. ಹಾ ಹಾ ಹೌದು.
ಅದಕ್ಕೆ ಬಂಧುಗಳು ಬಹಳ 12ನೇ ಶತಮಾನದಲ್ಲಿ
ಹಾ ಹಾ
ನಾವು ಯಾರು, ನಾವು ಯಾವುದಕ್ಕಾಗಿ ಬಂದಿವು, ನಾವು ಏನನ್ನ ಮಾಡಬೇಕು, ಯಾರನ್ನ ಕೂಡಿ ಹೋಗಿ ನಾವು ಕೂಡ್ಕೋಬೇಕಂತಕ್ಕಂಥ ವಿಚಾರ ಮಾತಾಡೋದದ.
ಹೌದಾ, ಹಾ ಹಾ ಹೌದು, ಹಾ ಹಾ
ನಾವೆಲ್ಲರೂ ಟೋಟಲ್ 84 ಲಕ್ಷ ಜೀವರಾಶಿ ಒಳಗ
ಹೌದಾ
ಯಾವುದಕ್ಕೂ ಮಾನವ ಅಂತೇಳಿ ಕರೀಲಿಲ್ಲ.
ಹಾ ಹಾ ಎದಕ್ಕೂ ಕರ್ದಿಲ್ರಿಪ್ಪ.
ಯಾವುದಕ್ಕೂ ಕರೀಲಿಲ್ಲ. ಕತ್ತಿಯದ, ಎತ್ತದ, ಎಮ್ಮೆದ, ಹಕ್ಕಿಯದ, ಕಾಗೆದ, ಗುಬ್ಬದ ಎಲ್ಲಾ 84 ಲಕ್ಷ ಜೀವರಾಶಿಗಳು ಅದಾವ.
ಹಾ ಹಾ ಹಾ
ಕರೆ ಈ ಮಾನವನಿಗೆ ಶ್ರೇಷ್ಠ ಮಾನವ ಅಂತೇಳಿ ಕರೆದ್ರು.
ಹೌದು.
ಇವನಿಗೆ ಯಾಕ ಶ್ರೇಷ್ಠ ಮಾನವ ಅಂತೇಳಿ ಕರೆದ್ರು ಅಂತ ಕೇಳಿದ್ರ, ಈ ಬೂದ್ಯಾಳ ಆಯ್ತು, ಮಾವಿನಹೊಂಡ ಆಯ್ತು, ಮಾಡಲಿಗಾಯ್ತು, ಕಬ್ಬೂರಾಯ್ತು, ರಾಯಬಾಗ್ ಆಯ್ತು, ನಮ್ಮೂರನ್ರಿ?
ಯಾಕೆ ಕರೆದ್ರಿಪ್ಪ? ಹಾ ಹಾ ಅಲ್ಲ,
ಅಲ್ಲ ನಾವು ಇದು ನಾಮಿನಿಗಾಗಿ ನಮ್ಮ ಊರದಿದು.
ಹೌದ ಹೌದ
ನಮ್ಮ ಊರ ಬ್ಯಾರೆ ಅದ, ನಮ್ಮ ತಾಯಿ ತಂದಿನೇ ಬ್ಯಾರೆ ಅದಾರ.
ಹಿಂಗನ್ರಿ?
ಇವರೆಲ್ಲ ನಾಮಿನಿಗಾಗಿ ಇದ್ದಿರ್ತಕ್ಕಂಥ ತಾಯಿ ತಂದೆ, ನಾಮಿನಿಗಾಗಿ ಇದ್ದಿರ್ತಕ್ಕಂಥ ಊರ್ ಇವದಾವ್.
ಹಾ
ನಾವು ಯಾರು ಎಲ್ಲಿಂದ ಬಂದೀವಿ ಅಂತ ಕೇಳಿದ್ರ, ಜಗದ ಒಡೆಯ, ಜಗದ ಮಾಲೀಕ, ಜಗಕ್ಕೆ ಅನ್ನ ಹಾಕಿ ಸಂರಕ್ಷಣೆ ಮಾಡ್ತಿರ್ತಕ್ಕಂಥ ಪರಮಾತ್ಮನ ಅಂಶಕರು ನಾವು.
ಎಲ್ಲಿಂದ ಬಂದೀವ್ರಿಪ್ಪ? ಹಾ ಹಾ ಹಾ
ಕೊನೆ ಮಾನವ ಜನ್ಮ ಅಂದಾರ ಇದಕ್ಕೆ, ಕೊನೆ ಮಾನವ ಜನ್ಮ.
ಹೌದು ಹೌದು.
ಈ ಶ್ರೇಷ್ಠವಾಗಿರ್ತಕ್ಕಂಥ ಕೊನೆ ಮಾನವ ಜನ್ಮವನ್ನು ನಾವು ಏನ್ ಮಾಡ್ಬೇಕು ಅಂತ ಕೇಳಿದ್ರ,
ಏನ್ ಮಾಡ್ಬೇಕಂತೀರಿಪ್ಪ?
ಪರಮಾತ್ಮನ ಗುಣಗಾನದಲ್ಲಿ ಸಫಲ ಮಾಡಿಕೊಂಡು ಪರಮಾತ್ಮನ ಅಂಶ ಪರಮಾತ್ಮ ಕೊಡ್ಬೇಕಾಗ್ಯದ.
ಹಾ
ಸಮುದ್ರದ ನೀರು ಹಾಳಾಗ್ಯದ, ಸಮುದ್ರದ ನೀರು ಮಳಿ ಆಗ್ಯದ, ಸಮುದ್ರದ ನೀರು ತೀರ್ಥ ಆಗ್ಯದ, ಸಮುದ್ರದ ನೀರು ಬಚ್ಚಲ ನೀರಾಗ್ಯದ.
ಹಾ ಹಾ ಹೌದು ಹೌದು. ಹೌದಾ, ಹಾ ಹಾ
ಕರೆ ಸುತ್ತ ಹಾಕಿ ಒಂದು ದಿವಸ ಸಮುದ್ರಕ್ಕೇನೆ ಹೋಗ್ತೈತಿ ವಿನ ಕರೆ ಮತ್ತೆಲ್ಲಿ ಹೋಗೋದಿಲ್ಲ.
ಹಾ ಹಾ
ಹಂಗ ನಾವು ಪರಮಾತ್ಮ ಅಂತಕ್ಕಂಥ ಸಮುದ್ರದಿಂದ ಇಬ್ಬನ್ನಿ, ಬಚ್ಚಲ ನೀರ, ತೀರ್ಥದ ನೀರ, ಹೆಂಗೆಂಗ ಪರಮಾತ್ಮ ಕಳಿಸ್ಯಾನ ಹಂಗಂಗ ಆಗಿವ್ ಕರೆ.
ಹೌದಾ, ಹಾ ಹಾ ಹೌದು ಹೌದು. ಹಾ ಹಾ
ಒಳ್ಳೆ ಒಂದು ದಿವಸ ನಾವ ಪರಮಾತ್ಮ ಅಂತಕ್ಕಂಥ ಸಮುದ್ರಕ್ಕೆ ನಾವು ಹೋಗಬೇಕಾಗ್ಯದ.
ಹೌದಾ,
ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡ್ತಡಿ ಗ್ರಾಮದಲ್ಲಿ ತಂದಿ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ, ತಾಯಿ ತಂದೆ ಹೆಸರು.
ಹೌದು ಹಾ ಹಾ.
ಅವ್ರ ಹೊಟ್ಟೆಲಿ ಯಾರು ಹುಟ್ಟಿ ಬಂದ್ರು?
ಹೌದು.
ಕನ್ನಡದ ಒಂದು ಮೊದಲ ಕವಿಯತ್ರಿ ಆಗಿರ್ತಕ್ಕಂಥ ವೈರಾಗ್ಯದ ನಿಧಿಯ ಕರೆದ್ರು.
ಹಾ ಹಾ. ಹೌದು.
ಅಕ್ಕ ಮಾದೇವಿ ಹುಟ್ಟಿ ಬಂದ್ರು.
ಹಾ ಹಾ.
ಅಕ್ಕ ಮಾದೇವಿ ಒಂದು ಮಾತು ಹೇಳ್ತಾಳ.
ಏನ್ ಹೇಳ್ತಾರಪ್ಪ?
ತಂದೆ ನೀನು ತೀರಿದರೆ ಶಿರವು ಹೋದಂತೆ, ತಾಯಿ ನೀನು ತೀರಿದರೆ ಕರಳು ಕಿತ್ತು ಬಂದಂತೆ, ಅಣ್ಣ ನೀನು ತೀರಿದರೆ ಬಲಭುಜ ಹೋದಂತೆ, ತಮ್ಮ ನೀನು ತೀರಿದರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆಗಳು ಇದ್ದಿರ್ತಕ್ಕಂಥ ಹೆಂಡತಿ ತೀರಿದರೆ ಮನೆ ಒಳಗಿನ ನಡಗಂಬ ಮುರಿದಂತೆ, ಗಂಡನ ಆಜ್ಞೆಯನ್ನು ಮೀರಿ ಅನಧಿಕೃತವಾಗಿರ್ತಕ್ಕಂಥ ಪರಪುರುಷನ ಸಂಗ ಮಾಡಿ ಇನ್ನೊಬ್ಬನ ಕೈ ಹಿಡಿದಿರ್ತಕ್ಕಂಥ ಮಡದಿ ತೀರಿದರೆ ಎಡಗಾಲಿನ ಚಪ್ಪಲ ನಾಯಿ ಒಯ್ದಂತೆ, ಮನೆಯಾಳುವಂತ ಹರಿಹರಿಯದ ಮಗ ತೀರಿದರೆ ತಾಯಿ ತಂದೆ ಪಾಲಿಗೆ ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡಿರ್ತಕ್ಕಂಥ ಚನ್ನಮಲ್ಲಿಕಾರ್ಜುನ ಎಲ್ಲದಂದ್ರಿ?
ಹೌದು ಹೌದು. ಹೌದು. ಹಾ ಹಾ. ಹೌದು ಹೌದು. ಹಾ ಹಾ. ಹಾ. ಹಾ ಹಾ ಹಾ. ಹೌದು. ಹಾ ಹಾ.
ಆಂಧ್ರ ಪ್ರದೇಶದ ಆತಂಪುರ ತಾಲೂಕಿನ ಕರ್ನೂಲು ಜಿಲ್ಲೆಯ ಶ್ರೀಶೈಲಂದಲ್ಲಿ ವಾಸ ಮಾಡೋಣ ಮಲ್ಲಿಕಾರ್ಜುನ.
ಹಾ ಹಾ ಹಾ.
ಹದಿಹರಿಯದ ಮಗ ತೀರಿದರೆ ಮಲ್ಲಿಕಾರ್ಜುನ ಅವರ ಪಾಲಿಗೆ ಏನಕ್ಕೈತೆ ಕೇಳಿದ್ರೆ ನಿನ್ನ ಶಿಖರ ಉರುಳಿದಂತೆ, ನಿನ್ನ ಶಿಖರ ಉರುಳಿದಂತೆ ಅಂತೇಳಿ ಅಕ್ಕ ಮಾದೇವಿ ಹೇಳ್ಯಾಳ.
ಹಾ. ಹೇಳ್ಯಾರಪ್ಪ.
ನನಗನಸ್ತದ ಇದು ಒಂದು ಪಾಲೆ ದನಿಗೆ ಹಿಂಗ ಹೋಗುದದು.
ಹಾ ಹಾ. ಹೌದು.
ಇದು ಗದ್ಲ ಆಗೋದೈತಿ.
ಹಾ ಹಾ.
ಈಗ ನಾವು ಹೆಂಗ ಆಕೈತಿ ಅಂತ ಕೇಳಿದ್ರೆ ಈಗ ಒಳ್ಳೆ ವಿಷಯ ಬಿಟ್ಟೇವಪ್ಪ ಅಂತಂದ್ರ ಹರಕ ಕೌದಿ ಹಚ್ಕೊಂಡ್ರು ತಂಡಿ ಹೋಗುದಿಲ್ಲ, ಒಡಕ ಮಗಿ ಒಳಗೆ ನೀರ್ ಹಾಕಿದ್ರು ಎಂದೂ ನಿಂದ್ರುದಿಲ್ಲ.
ಹೌದು. ಹಾ ಹಾ. ಹೌದು.
ನಾ ಮುಂದಿನ ಪಾಳೆಯಲ್ಲಿ ಈಗೇನ್ ಮಾತಾಡ್ಬೇಕು, ನಿಮಗೆ ಏನು ಉಪದೇಶನ ಮಾಡ್ಬೇಕಂತ ಆಸೆ ಇಟ್ಟೀನಿ.
ಹಾ ಹಾ. ಹೌದು.
ಇನ್ನೂ ಗಲಾಟೆ, ಯಾಕಂದ್ರೆ ಇದು ಮಧ್ಯಾಹ್ನದ ಸಮಯ, ದೇವರಿಗೆ ಬಾಣ ಕೊಡುದು, ಪ್ರಸಾದ ಮಾಡುದು ಎಲ್ಲ ಗಲಾಟೆ ಜೋರದ.
ಹಾ ಹಾ. ಹೌದು.
ಈಗ ನಾ ಬೇಸರ ಆಗೋದು ಸರಿ ಅನಿಸೋದಿಲ್ಲ.
ಹಾ ಹಾ.
ನೇರವಾಗಿ ಸರಿಜೋಡಿ ಕಲಾವಿದರಿಗೆ, ಉಭಯ ಕಲಾವಿದರಿಗೆ ಒಂದು ಮಾತು ಕೇಳಿ ನೋಡ್ರಿ.
ಹಾ. ಕೇಳ.
ನಿಮ್ಮ ಅಪ್ಪನಿಗಾಗಿ, ನಿಮ್ಮ ಪ್ರೀತಿಗಾಗಿ ನಮ್ಮ ಬೂದ್ಯಾಳ ಗ್ರಾಮದ ಅಣ್ಣಂದಿರು ನಿಮ್ಮ ಸಲುವಾಗಿನೇ ನಿಮಗ ಹಿಂಗೆ ಆಗ್ಯಾವ ಹಾಲು ಮತದ ಸಿದ್ಧಾಂತಕ್ಕೆ, ಹಾಲು ಮತದ ದೇವರುಗಳು ಹಿಂಗ ಮಾಡ್ಯಾವ, ಗುರುತಾಗ್ಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಅವರಿಗೊಂದು ಸವಾಲು ಕೇಳ್ರಿ ಅಂತ ಆಶ್ವಾಸನೆ ಕೊಟ್ಟಾರ ಅವರು.
ಹಾ ಹಾ. ಹೌದು. ಹಾ ಹಾ. ಹೌದು. ಕಮಿಟಿಯವರು.
ಕೇಳೇ ಕೇಳ್ಬೇಕಂತೇಳಿ ವಿಚಾರ ಹೇಳ್ಯಾರ.
ಹಾ ಹಾ.
ನಾವು ಗುಣಕಿ ತಂಡದವರು ಹೇಳ್ಬೇಕಾಗ್ಯದ, ಸಿರುಕಿನಲ್ಲಿ ತಂಡದವರು ಹೇಳ್ಬೇಕಾಗ್ಯದ.
ಹಾ. ಹೌದು. ಹಾ ಹಾ.
ಮುಂದಿನ ಪಾಳಿಯಲ್ಲಿ ಅವರು ನಮಗೆ ಕೇಳವ್ರು ಅದಾರ.
ಹೌದು.
ನಾವು ಅವ್ರಿಗೆ ಅವ್ರು ನಮಗ ದಿನ ನಡೀತಾವ ನಮ್ಮ.
ಹಾ ಹಾ.
ಬರೀ ನಿಮಗ್ ಹೆಂಗ ಗುರುತಾಗೋದು?
ಹಾ ಹಾ ಹಾ.
ನೀವು ಶಾಂತ ಕೂತ್ರಿ ಗುರ್ತಕ್ಕೈತಿ, ಶಾಂತ ಕುಂಡ್ರಲಿಲ್ಲ ಅಂದ್ರೆ ಗುರುತಾಗೋದಿಲ್ಲ.
ಹೌದು ಹೌದು.
ಅದಕ್ಕೆ ನಮ್ಮ ತಂಗಿನೂ ಒಂದು ಮಾತು ಹಾಡಿದ್ರು, ಬಹಳ ಒಳ್ಳೆ ಮಾತು ಹಾಡಿದ್ರು ಅವರು.
ಏನ್ ಹಾಡಿದ್ರಿಪ್ಪ? ಹೌದು.
ತವರೂರ ಅಂಗಳದಲ್ಲಿ ಆಡಿ ಅಣ್ಣನ ಹೆಗಲ ಮೇಲೆ ತೇಳಿ, ತಂಗಿ, ನೀ ನನ್ನ ಮುದ್ದಿನ ತಂಗಿಯ ತರಣ ಹೇಳಿದಕ್ಕಾಗಿ ಅದರ ತಕ್ಕ ಮಾತನ್ನು ಹೇಳಿ ಅದರ ತಕ್ಕ ಏನು ಹಳ್ಳಿ ಉತ್ತರ ಕೊಟ್ಟು ನೋಡುವ.
ಹೌದು. ಹಾ ಹಾ. ಹೌದಾ. ಹಾ ಹಾ.
ನನ್ನ ಆಯುಷ್ಯ ಇರುವುದ್ರಾಗ ಇರುತ್ತ ನಾನು ಇದೇ ಯಾಳಿಯಲ್ಲಿ, ಇದೇ ಸಮಯದಲ್ಲಿ ಅಣ್ಣ ನನಗೆ ಇದೇ ಕೊರತೆ ಐತೆ ಅಂತೇಳಿ ನೀ ಕೈ ಮಾಡಿ ಕೂಗಿ ಕರೆದ್ರ ನಿನಗೆ ಯಾವತ್ತೂ ಚಿರಋಣಿಯಾಗಿ ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ
ಹೌದು. ಹಾ ಹಾ. ಹೌದು. ಹಾ ಹಾ. ಹಾ ಹಾ. ಹೇಳಿ ಹೇಳಿ.
ಒಂದು ನಮ್ಮ ಸಿರಕ್ನಲ್ಲಿ ತಂಡದವ್ರಿಗೆ ಏನು ಮಾತು ಕೇಳುದು ಅಂತ ಕೇಳಿದ್ರ, ಎಲ್ಲಾರು ನೆನಪಿಟ್ಟುಕೋತೀನಂದ್ರಿ ಕೇಳುದು.
ಏನ್ ಕೇಳ್ತೀರಿಪ್ಪ? ಹಾ ಹಾ.
ಮತ್ತೆ ಗಲಾಟೆ ಒಳಗೆ ಮರ್ತೇಳ ಮಾಸ್ತರ್ ನಾಳೆ ನೋಡೋಣ ಅಂದ್ರಿ ಅಂದ್ರ ಆ ಬಿಟ್ಟು ಬಿಡುದ್ರಿ.
ಹಾ ಹಾ.
ಬೂದ್ಯಾಳ ಗ್ರಾಮದವ್ರಂದ್ರ ಸಾಮಾನ್ಯ ಅಲ್ಲ.
ಹೌದು.
ಹಿಂದಿನ ಹಿರಿಯರು ಕಂಡ ಕನಸ ಹೇಳಿದವ್ರದಾರ, ಉಂಡಿರ್ತಕ್ಕಂಥ ಊಟ ಹೇಳಿದವರು ಬೂದ್ಯಾಳ ಗ್ರಾಮದವರು.
ಹಾ ಹಾ. ಹಾ ಹಾ ಹಾ.
ಮುಂದಾಗೋದು ಹಿಂದಾಗೋದು ಸುದ್ದಿ ಹೇಳ್ಯಾರ.
ಯಾರಿಪ್ಪ?
ನಾವ್ ಹೇಳ್ತೀವಿ, ಅದೆಲ್ಲ ಹೇಳ್ಬೇಕಂತ ವಿಚಾರದಲ್ಲಿ ಐತಿ ಕರೆ.
ಹಾ ಹಾ.
ಗಲಾಟೆ ಒಳಗೆ ಹೇಳಿದೇವು ಅಂದ್ರೆ ಆಗ ಹೇಳಿಲ್ಲ, ಹರಕ ಕವದಿ ಹಚ್ಕೊಂಡ್ರೆ ಎಂದೂ ತಂಡಿ ಬಿಡುದಿಲ್ಲ.
ಹಾ ಹಾ. ಹೌದು.
ಚಲೋ ಗಟ್ಟಿ ಕವದಿ ಹಚ್ಕೊಂಡ್ರೆ ತಂಡಿ ಬಿಡುದು.
ಹಾ ಹಾ.
ಅದಕ್ಕೆ ಉಭಯ ಕಲಾವಿದ್ರು ನಾವು ಏನು ಕೇಳಬೇಕಾಗ್ಯದ ಅಂತ ಕೇಳಿದ್ರ,
ಏನ್ ಕೇಳ್ತೀರಿ?
ಸರ, ಸಿರಕನಲ್ಲಿ ಸತ್ಸಂಗದಲ್ಲಿ ಸಂಭಾಷಣೆ ಮಾಡ್ತಿರ್ತಕ್ಕಂಥ ನಮ್ಮ ಮುದ್ದಿನ ತಮ್ಮ, ನನ್ನ ಸಹೋದರ
ಹಾ ಹಾ. ಹೌದು ಹೌದು.
ಸುರೇಶ್ ತಮ್ಮ, ನಿನಗೆ ಏನು ನಾ ಕೇಳಬೇಕಾಗ್ಯದ ಅಂತ ಕೇಳಿದ್ರ, ಸುಮ್ಮನೆ ಎಲ್ಲೇರೆ ಒಂದು ಗುರುತಿರ್ಲಾರ್ದ ಕೇಳಿದ್ರ ಅದು ವ್ಯರ್ಥಕ್ಕದ.
ಏನ್ರಿಪ್ಪ? ಹಾ ಹಾ.
ಕರೆ ಕರೆ ಸದ್ಯಕ್ಕೆ ಸಿದ್ಧಾಟಿಗೆ ನಡೆದಿರ್ಬೇಕು ಹೋಗಿ ನೋಡಿದ್ರ.
ಹೌದು ಹೌದು.
ಕರೆ ಕರೆ ಸದ್ಯ ಈಗ ಹೋಗಿ ನೋಡಿದ್ರ ನಾ ಕೇಳಿರ್ಬೇಕು, ನೀವು ಉತ್ತರ ಕೊಟ್ಟಿರ್ಬೇಕು, ಅಲ್ಲಿ ಹಂಗ ನಡೆದಿರ್ಬೇಕು.
ಹಾ ಹಾ.
ಬೂದ್ಯಾಳ ಗ್ರಾಮದ ಜನ ಹೌದು ಹೌದು ಹೌದು, ಇವತ್ತು ಗುಣಕಿ ಮಾಸ್ತರ್ ಕೇಳುದು ಹೌದು, ಮತ್ತ ಸಿರಕ್ನಲ್ಲಿ ಮಾಸ್ತರ್ ಹೇಳ್ಬೇಕು ಹೌದತ್ತೆ. ಈ ತಾಳಿ ಕೊಟ್ಟಿರ್ಬೇಕು, ದೈವದ ತಲೆ ತೂಗಿರ್ಬೇಕು.
ಹೌದು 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 ಹೌದು.
ಅಂತ ಮಾತು ನಿನಗ ನಾ ಏನು ಕೇಳ್ಬೇಕಾಗ್ಯದ ಅಂತ ಕೇಳಿದ್ರ,
ಏನ್ ಕೇಳ್ತೀರಿಪ್ಪ?
ಜಗತ್ತಿಗೆ ಜಗದ್ಗುರು, ಹಾಲು ಮತಕ್ಕೆ ಮೂಲ ಗುರು ರೇವಣ ಸಿದ್ಧ.
ಹಾ ಹಾ. ಹೌದು.
ಆತನ ಶಿಷ್ಯ ಯಾರ್ರಿ?
ಯಾರ್ರಿಪ್ಪ?
ಚಂದಾನಗಿರಿ ಚಂದಿರ, ಮಂದಾನಗಿರಿ ಕುಹೋರ.
ಹಾ ಹಾ.
ಜನಕ್ಕೆಲ್ಲ ಅಕ್ಕನ ಮಾಡಿ ಮನಕ ಮಗವಾಗಿ, ಪರಮ ದೇವರಿಗೆ ಭೂಪಾಲನಾಗಿ, ಸೂರಮ್ಮ ದೇವಿಗೆ ಸತ್ತ ಮಗನಾಗಿ, ಕಳವಿ ನಾರಾಯಣಗೌಡದ ಅಳಿಯಾಗಿ, ಕನ್ಯಾ ಕಾಮರತ್ತಿಗೆ ಹಿರಿಯನಾಗಿ, ಪಾವಿಸ ಬಣ್ಣ ಬತ್ತಿಸ ಕಳೆ ಹೊನ್ನ ಹೊಂಕಲ ಬಂಗಾರದ ಕಿರಿಜಡಿ.
ಹೌದು ಹೌದು. ಹೌದು. ಹಾ ಹಾ.
ಸೂರಮ್ಮ ದೇವಿ ಸ್ವತಃ ಮಗ ಯಾರು? ಬೀರಪ್ಪ.
ಹೌದು ಹೌದು.
ಹೌದಿಲ್ರಿ?
ಹೌದು.
ಸೂರಮ್ಮ ದೇವಿ ಸ್ವತಃ ಮಗ ಬೀರಪ್ಪ.
ಹಾ ಹಾ.
ಒಂದ್ ಕಡೆ ಕರೆ ಸಿದ್ಧ ಆಗ್ಯಾನ, ಒಂದ್ ಕಡೆ ಬೀರ ಸಿದ್ಧ ಆಗ್ಯಾನ.
ಹೌದು ಹೌದು.
ಎಲ್ಲಿ ಕೋಳಿ ಕೂಗುತ್ತೈತೆ ಅಲ್ಲಿ ಬೀರಪ್ಪನ ಮಂದಿರ ಆಗ್ತೈತೆ. ಪರಮ ಪರಮಾತ್ಮನ ಆಶೀರ್ವಾದ ಬೀರದೇವರಿಗೆ.
ಹಾ ಹಾ.
ನಿನಗ ಏನು ಕೇಳುದು ತಮ್ಮ ಅಂತ ಕೇಳಿದ್ರ, ವಿಜಯಪುರ ಜಿಲ್ಲಾದೊಳಗ ಚಡಚಣ ತಾಲೂಕದ.
ಏನ್ ಕೇಳ್ತೀರಿಪ್ಪ? ಹಾ ಹಾ.
ಚಡಚಣ ತಾಲೂಕ್ ಎಲ್ಲಿ ಐತಿ ಕಾಕ? ಉಮದಿ ಹಚ್ಚಿ ಕಡೆ ಅದ.
ಹೌದು.
ಬೂದ್ಯಾಳದವ್ರಿಗೆ ಏನು ಅರಿತಲ್ಲ.
ಹಾ ಹಾ.
ಬೂದ್ಯಾಳದಿಂದ ರಾಯಬಾಗ, ರಾಯಬಾಗದಿಂದ ಹತ್ತನಿ, ಹತ್ತನಿದಿಂದ ಗುಡ್ಡಾಪುರ ಮೇಲೆ ಹಾಸಿ ಉಮದಿ ಚಡಚಣ.
ಹೌದು ಹೌದು.
ಆ ಚಡಚಣ ತಾಲೂಕಿನಾಗ ಶಿರಾಡೋಣ ಗ್ರಾಮ ಅದ.
ಹಾ.
ಶಿವನಿಗಿಳಿಸಿದ ಜಾಗ ಶಿರಾಡೋಣ ಶಿವಸ್ಥಾನ ಗದ್ದಿಗೆ ಅಂತ ಜಗತ್ತಿನೊಳಗೆ ಶ್ರುತಿ ಪ್ರಮಾಣದ.
ಹಾ ಹಾ ಹಾ.
ಶಿವಸ್ಥಾನ ಗದ್ದಿಗೆ ಶಿರಾಡೋಣ ಗ್ರಾಮ ಅಂತೇಳಿ.
ಹೌದು.
ಅರಮನೆ ಎದಕ್ಕಂದಾರ?
ಎದಕ್ಕಂದಾರಿಪ್ಪ?
ಬೆಳಗಾವಿ ಜಿಲ್ಲಾ ಇದೇ ರಾಯಬಾಗ ತಾಲೂಕ ಆಲಕ್ನೂರ ಗ್ರಾಮದ ಕರಸಿದ್ದೇಶ್ವರ ಮಠ ಮನೆಗೆ ಹಾಲು ಮತದೊಳಗ ಅರಮನೆ ಆಲಕನೂರ ಅಂದಾರ.
ಹೌದು ಹೌದು ಹೌದು.
ಗುರುವಿನ ಮನೆ ಎದಕ್ಕಂದಾರ ಕಾಕ?
ಎದಕ್ಕರಿಪ್ಪ?
ಭಾಗ್ಯದ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಹಿರಿಹೊಳಿ ದಂಡಿ ಮ್ಯಾಲ ಕ್ವಾನೇಶ್ವರ ದೈತ್ಯನನ್ನು ಮರ್ದನ ಮಾಡಿದ ಜಾಗ ಕ್ವಾನಗನೂರು ಮಠಕ್ಕ ಗುರುವಿನ ಮಣಿ ಅಂದಾರ.
ಹಾ ಹಾ.
ಅರಮನೆ ಆಲಕ್ನೂರು.
ಹಾ ಹಾ.
ಕೊನ್ನೂರು ಮಠಕ್ಕ ಗುರುವಿನ ಮನಿ ಅಂದ್ರು.
ಹಾ ಹಾ.
ಶಿವನಿಗಿಳಿಸಿದ ಜಾಗ ಶಿರಾಡೋಣ ಶಿವಸ್ಥಾನ ಗದ್ದಿಗೆ ಅಂದಾರ.
ಹೌದು.
ಬೀರದೇವ್ರು ಒಬ್ಬನೇ ಇರ್ಲ.
ಹಾ ಹಾ.
ಶಿರಾಡೋಣದಾಗಿದ್ದ ಬೀರಪ್ಪ ಒಬ್ಬನೇ.
ಹೌದು.
ಆಲಕ್ನೂರ್ದಾಗಿದ್ದ ಬೀರಪ್ಪ ಒಬ್ಬನೇ.
ಹಾ ಹಾ.
ಕ್ವಾನಗನೂರ್ದಾಗಿದ್ದವ ಬೀರಪ್ಪ, ಬೂದ್ಯಾಳ ಗ್ರಾಮದಾಗಿದ್ದವ ಬೀರಪ್ಪ, ಒಬ್ಬನೇ ಬೀರಪ್ಪ.
ಹಾ ಹಾ.
ಸರ, ಆಲಕ್ನೂರ ಗ್ರಾಮಕ್ಕ 10 ರೂಪಾಯಿ ಹಿಡ್ಕೊಂಡು ಲಕ್ಷ 10 ಲಕ್ಷದ ಕೌಲಾಗ್ತಾವ ಸದ್ಯಕ್ಕೆ ಆಗ್ತಾವಲ್ರಿ.
ಹೌದು ಹೌದು.
10 ರೂಪಾಯಿ ಹಿಡ್ಕೊಂಡು ಲಕ್ಷ ಲಕ್ಷಾಂತರ ಬೆಲೆಬಾಳು ಕೌಲು ಯಾವ ಮಠ ಮನ್ಯಾಗರ ಆಗತ್ತಾವ ಅಂದ್ರ ಅರಮನೆ ಆಲಕ್ನೂರ ಕರೆ ಸಿದ್ದೇಶ್ವರ ಮಠದಾಗ ಸದ್ಯಕ್ಕಾಗತ್ತಾವ. ಕಂಟಿಕಾರ್ ನಾಗಪ್ಪ ಕಾಕ ಕೌಲ್ ಹಸ್ತಾರ.
ಹೌದು.
ಸದ್ಯರಿಗೆ.
ಹಾ ಹಾ.
ಕಂಟಿಕಾರ್ ನಾಗಪ್ಪ ಕಾಕ ಕೌಲ್ ಹಸ್ತಾರು. ಕಂಟಿಕಾರ್ ನಾಗಪ್ಪ ಕಾಕ ಬ್ಯಾರೆ ಅಲ್ಲ, ಅರಮನೆ ಆಲಕ್ನೂರ ಕರೆ ಸಿದ್ದೇಶ್ವರ ಬ್ಯಾರೆ ಅಲ್ಲ.
ಹೌದು ಹೌದು.
10 ಲಕ್ಷ ಬೆಲೆ ಬಾಳು ಕೌಲು ಕಟ್ಟಿ ನಮ್ಮ ಭಕ್ತ ಕೌಲು ಕೇಳ್ತಾನ.
ಹಾ ಹಾ.
ಅವನ ಕಷ್ಟ ದೂರ ಮಾಡ್ಕೋತಾನ.
ಹೌದು.
ಮಕ್ಕಳ ಲಗ್ನ ಬಾವಿ ಕಡ್ದಂದ್ರ ಬಾವಿ ಶಾಂತಿ, ಮನಿ ಕಟ್ಟಿದ್ರ ಮನಿ ಶಾಂತಿ ಮಾಡ್ತಾರ ಭಕ್ತರು.
ಹಾ ಹಾ.
ಆಲಕ್ನೂರ ಕರೆ ಸಿದ್ದು ನನ್ನ ಪಾದ ಹಾಕ್ಬೇಕಂತ ಹೇಳಿ ಮನಿಗೆ ತರಬೇಕಂದ್ರ ಆಲಕ್ನೂರ ಕರೆ ಸಿದ್ದೇಶ್ವರ ಸದ್ಯಕ್ಕೆ ಪಲ್ಲಕ್ಕಿ ಮುಖಾಂತರ ಯಾವ ಭಕ್ತರ ಮನೆಗೇನು ಬರುವುದಿಲ್ಲ.
ಹಾ ಹಾ. ಹಾ ಹಾ. ಹಾ ಹಾ.
ತಮ್ಮ ಮುದ್ದಿನ ತಮ್ಮ, ನ್ಯಾಯ ಮಾಡಿದ್ರ ನಮ್ಮಿಬ್ಬರು ನ್ಯಾಯ ದೈವಕ್ಕೆ ಲಾಭ ಆಗಿರ್ಬೇಕು.
ಹೌದು
ದೈವಕ್ಕೆ ಸುಖ ಆಗಿರ್ಬೇಕು.
ಹಾ ಹಾ ಹಾ.
ನಮ್ಮ ಅಪ್ಪ ಕರೆಸಿದಾಗ 10 ರೂಪಾಯಿ ಹಿಡ್ಕೊಂಡು 10 ಲಕ್ಷದ ಬೆಲೆ ಬಾಳೋ ಕೌಲು ಕೇಳ್ತಾರ.
ಹೌದು.
ಆ ಕರೆಸಿದ್ರ ಹಬ್ಬ ಹಾಕಿ ಕರೆಸಿದಾಗ ನಾವು ಹರಕೆ ಮುಟ್ಟಿಸ್ಬೇಕತ್ತೆ, ಕರೆಸಿದ್ರ ಪಲ್ಲಕ್ಕಿಲೆ ತರಬೇಕಾದ್ರ ಇದೇ ಅಲಕ್ನೂರ ಕರೆಸಿದ್ದ ಯಾಕ ಭಕ್ತರ ಮನೆಗೆ ಪಲ್ಲಕ್ಕಿಲೆ ಬರಂಗಿಲ್ಲ?
ಹಾ ಹಾ. ಹಾ ಹಾ.
ಇದ ಕಾರಣಕ್ಕಾಗಿ ಹನುಮಂತ ಮಾಸ್ತರ್ ಪಲ್ಲಕ್ಕಿಲೆ ಕರೆಸಿದ್ದ ಹೊಟ್ಟೆ ಭಕ್ತರ ಮನೆಗೆ ಬರಂಗಿಲ್ಲ ಅಂತ ಹೇಳಿ ಈ ದೈವೆಲ್ಲ ಹೌದ ನಂಗ ನೀವು ಉತ್ತರ ಹೇಳಿ ಅಂದ್ರ ತಮ್ಮ ಹಾಲು ಮತದಾಗ ಮುಗಳಹಾಳ ಗ್ರಾಮದ ಸುಮಿತ್ರಕ್ಕ ಗುರುವಿನ ಮಾಡಿಕೊಂಡು ಜಗ ಸಂಚಾರ ಮಾಡಿ ಮೃಷ್ಟಾನ್ನ ಭೋಜನ ಉಂಡು ತಮ್ಮ ಬಹಳ ಜಾನಾಗ್ಯಾನಂತ ಹೇಳಿ ನನ್ನ ಪಾಳಿಯಲ್ಲಿ ಮುಚ್ಚಿಡಲಾರದೆ ಎರಡೂ ಕೈದಿಂದ ಜೋಡಾಗಿ ತಟ್ಟಿ ನಿನಗೆ ಚಪ್ಪಾಳೆ ಕೊಟ್ಟು ಶಬಾಸಿಗಿರಿ ಕೊಡುದು ನನ್ನ ಕೆಲಸ.
ಹಾ ಹಾ. ಹೌದಾ? ಹಾ ಹಾ. ಹೌದು ಹೌದು. ಹಾ ಹಾ. ಹಾ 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 ಹಾ.
ಇದೆಲ್ಲಿ ಇದೇ ರಾಯಬಾಗ ತಾಲೂಕ, ಇದೇ ಅಲಕ್ನೂರ ಗ್ರಾಮ, ಇದೇ ಕರೆ ಸಿದ್ದೇಶ್ವರ.
ಹಾ ಹಾ.
ಈ ಕರೆಸಿದ್ದಪ್ಪೋಕರ ಬೇಕಾದಟ್ಟ ನೀವು ಖರ್ಚು ಮಾಡ್ರಿ, ಭಕ್ತರ ಮನೆಗೆ ಪಲ್ಲಕ್ಕಿಲಿ ಬರಂಗಿಲ್ಲ.
ಹಾ ಹಾ ಹಾ.
ಬರ್ರಿ ಅಂತೇಳಿ ನೀವು ಭಂಡಾರ ಬಟ್ಟು ಕೊಟ್ಟು ಕಾಲು ಬಿದ್ದು ಬಂದ್ರಿ ಅಂದ್ರ ಆನೆ ಕಳಿಸ್ತಾರ, ಕುದುರೆ ಕಳಿಸ್ತಾರ, ಬೆತ್ತ ಕಳಿಸ್ತಾರ, ಪೂಜಾರಿ ಬರ್ತಾನ, ಜಾಡಿ ಬರ್ತೈತಿ.
ಹೌದು. ಹಾ ಹಾ. ಹೌದಾ? ಹಾ ಹಾ. ಹೌದಾ? ಹೌದು ಹೌದು.
ನಮ್ಮಪ್ಪ ಕರೆ ಸಿದ್ದೇಶ್ವರ ಮಕ ಮಾತ್ರ ಪಲ್ಲಕ್ಕಿಲಿ ಬಂದು ಯಾವ ಭಕ್ತರ ಮನ್ಯಾಗ ಪಾದ ಹಾಕಿಲ್ಲ. ನಿನಗೆ ಕಾಡ್ಬೇಕು, ನಿನಗೆ ಏನಾರ ಹೆಚ್ಚು ಕಡಿಮೆ ಮಾಡ್ಬೇಕಂತ ನಾ ಕೇಳ್ದವಲ್ಲ.
ಹಾ ಹಾ.
ಯಾಕಂತ ಕೇಳು, ನಂದು ನಿಂದು ಇವತ್ತಿನ ದಿವಸ ಒಂದು ಜ್ಞಾನದ ಪರೀಕ್ಷೆಯನ್ನು ನಡೆಸಬೇಕಂತೇಳಿ ಬೋದ್ಯಾಳ ಗ್ರಾಮದ ಹಿರಿಯರು ಇಟ್ಟಾರ ವಿಚಾರ.
ಹೌದು. ಹಾ ಹಾ.
ಈ ವಿಚಾರದ ಪೈಕಿ ತಮ್ಮ ನೀ ಏನ್ ಮಾಡು ಅಂತ ಕೇಳಿದ್ರ, ನಿನಗೆ ಎಷ್ಟು ಗುರುನಾಥ ಬುದ್ಧಿ ಕೊಟ್ಟಾನ, ನಿನ್ನ ಮತ್ತಿಗೆ ಎಷ್ಟು ಮುಟ್ಟ್ಯದ.
ಹೌದು. ಹಾ ಹಾ.
ಯಾಕಂದ್ರೆ ಈಗ ಜಗತ್ತನೇ ಹಂಗ ನಡೆದಾದ.
ಹೌದು ಹೌದು.
ಒಬ್ಬರಿಗೊಬ್ಬರು ಕಾಲು ಹಿಡಿದು ಜಗ್ಗು ಕಾಲು ಇರೋದಕ್ಕರೆ ನಾವು ಶಾನ್ಯಾರಾಗಿ ಮಾಡೋದು ತಪ್ಪಕ್ಕೈತಿ. ನನ್ನ ಕರೆ ಸಿದ್ದೇಶ್ವರ ಯಾಕೆ ಭಕ್ತರ ಮನೆಗೆ ಪಲ್ಲಕ್ಕಿರಿ ಬರಂಗಿಲ್ಲ ಅಂತಕ್ಕಂಥ ಮಾತ ಸದ್ಯಕ್ಕೆ ಕೇಳಿನಿ.
ಹೌದು. ಹಾ ಹಾ.
ನಿನ್ನ ಮತ್ತಿಗೆ ಮುಟ್ಟಿದಟ್ಟ ನೀ ಹೇಳಿ ಪಾಪ ಅವ್ರ ಸತ್ಯ ಅಂದ್ರೆ ನಾನು ತಾಳಿ ಕೊಡ್ತೀನಿ ತಮ್ಮ, ಸತ್ಯ ಇರ್ಲಿಲ್ಲ ಅಂದ್ರೆ ನಿನಗೇನು ಅನ್ಲಾರ್ದೆ.
ಹೌದಾ?
ನಂದು ಹೆಂಗದತಿ ಕೇಳಿದ್ರ, ಮುಚ್ಚಿಟ್ಟು ಹೋಗೋದಿಲ್ಲ, ಬಿಚ್ಚಿಟ್ಟು ಹೋಗೋದು.
ಹೆಂಗ್ರಪ್ಪ ನಿಮ್ಮದು? ಹಾ ಹಾ.
ಹೊಳಿತದ ಬಿಚ್ಚಿದ್ದು, ಮುಚ್ಚಿದ್ದು ಕೊಳಿತದ.
ಹೌದು. ಹೌದು ಹೌದು.
ಅದಕ್ಕೆ ಹಿಂಗೆ ಅದಂತಕ್ಕಂಥ ಮಾತನ್ನು ಹೇಳೋದಕ್ಕೆ ವಿಚಾರ ಮಾಡಿ ಅವ್ರು ಹೇಳ್ಯಾರ, ಮುಂದಿನವ್ರು ಹೆಂಗ ಕೂರ್ಗಿ ಕೊಳ ಕಟ್ಟಾರ, ಹಿಂದೆ ನಾವು ಬಳಸಾಲ ಮಾಡ್ತೀವಿ ಅಂದಾರ.
ಹೌದು. ಹಾ ಹಾ. ಹೌದು.
ನಮ್ಮ ಮಾಳು ತಮ್ಮ ಹೇಳ್ದವ್, ಅವ್ರ ಮುಂದೆ ಕೂರ್ಗಿ ಕೊಳ ಕಟ್ಟಾರ, ಹಿಂದೆ ನೀವು ಮಣ್ಣು ಮುಚ್ಚರಿ ಅಂತೇಳಿ
ಏನ್ ಹೇಳಿದ್ರಪ್ಪ? ಹಾ, ಮಣ್ಣು ಮುಚ್ಕೋತ್ ಹೋರಿ ಹಾ ಹಾ.
ಅಂತಕ್ಕಂಥ ಮಾತ ನಮ್ಮ ಮಾಳು ತಮ್ಮ ಹೇಳ್ದ.
ಹೌದು.
ಅದಕ್ಕ ಈ ಸಭದೊಳಗ ನೀವು ಬಹಳ ಶಾಂತರಾದ್ರಿ ಅಂದ್ರ
ಮಣ್ಣು ಮುಚ್ಚರ ಕರೆ ಕುಡ ಹಾಕಿ ಮುಚ್ಚರ ಆಯ್ತು ಮತ್ತ.
ಇಲ್ಲ, ಸ್ವಲ್ಪ ತೆಗೆದ್ರು ಕಸ ಬಹಳ ಸ್ವಚ್ಛ ಮಾಡ್ರಿ.
ಹಾ ಹಾ.
ಮಾಳು ಆಯ್ತು, ನಮ್ಮ ಸುರೇಶ್ ಸರ್ ಆಯ್ತು.
ಹಾ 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 ಹಾ.
ನಾವು ಇವತ್ತು ಒಂದೇ ಮಳ ಮುಂದೆ ಸರ್ಲಿದ ಕಸದ ಮೇಲೆ ಮಣ್ಣು ಮತ್ತೆ ಮುಚ್ಚೋದು ಬೇಡ.
ಹಾ ಹಾ. ಹಾ ಹಾ.
ನಮಗೇನತ್ತಾರಂದ್ರ ಸಮಯದ ಕಳ್ಳರು ಅಂತೇಳಿ ಹೆಸರು ತಗೋಬೇಕ. ಯಾಕ್ರೆ ಕಕ್ಕ?
ಹಾ ಹಾ.
ಕಳ್ಳರು ಯಾವ್ದು ಕಳ್ಳಾಗಬೇಕು?
ಯಾಕ ಆಗ್ಬೇಕ್ರಿಪ್ಪ?
ಜ್ಞಾನದ ಗುರುನಾಥನ ಕಳ್ಳ ಇವತ್ತಾಗುನು ಕರೆ ಸಮಯಗಳಾಗೋದು ಬೇಡ. ವ್ಯರ್ಥ ದುಡಿದು ಸುಳ್ಳು ಮಾತಾಡಿ ಬೂದ್ಯಾಲ ಗ್ರಾಮದ ಲಗ್ಮಾದೇವಿ ರೊಕ್ಕನ ಒಯ್ಯುದು ಬೇಡ. ಇವತ್ತಿನ ದಿವಸ ಒಂದೇ ಮಲ ಸಾಗುವ ತಕ್ಕರೆ ಸ್ವಚ್ಛ ಕಸ ಈ ಊರಾಗ ತೆಗೀನು ಅಂತಕ್ಕಂಥ ಮಾತನ್ನ ಹೇಳಿ ಐದು ನುಡಿ ಚಾಲು ಮುಗಿಸ್ತೀರಿ.
ಹೌದು ಹೇಳಿ.
ಹುಟ್ಟಿದ ಊರಿಗೆ ಹೋದರೆ ಕಟ್ಟಿ ಬಡಿತಾರ.
ಹೌದು ಹೌದು.
ಮುಂದಿನ ಪಾಳಿಗೆ ಸಭಾದವರು ಬಹಳ ಶಾಂತರಾಗ್ರಿ. ನಿಮಗೆ ಬಹಳ ಒತ್ತು ಕೊಟ್ಟು ಹೇಳು, ಬಹಳ ಒಳ್ಳೆ ಮಾತ ಯಾರು ಹೇಳ್ಯಾರನ್ರಿ?
ಹಾ ಹಾ. ಹೌದು. ಹಾ ಹಾ ಹಾ.
ಅಂತ ಮಾತು ಹೇಳುದದ.
ಹೌದು.
ಹಿಂದಿನ ಹಿರಿಯರು ಬಹಳ ತತ್ವದ ಮೇಲೆ ಪ್ರಮಾಣದ ಮೇಲೆ ಬದುಕ್ಯಾರ.
ಅವಾಗ ಎಷ್ಟು ಶಾಂತ ಕುಂದಿರ್ತಿರ್ಲ ಮನ್ಯಾಗ ನಮ್ಮ ವೈನಿಗಳು ನಿಮ್ಮ ಸಸ್ಯರ ಚಂದಾಗಿ ನೋಡ್ಕೋತಾರವ ನಿಮಗ. ಇಲ್ಲಿ ದಾಂಡ್ಲಿ ಮಾಡಿದ್ರೆ ಅಂದ್ರೆ ಮನ್ಯಾಗ ಮತ್ತೆ ಚಾಲುನೆ ಜಗಳ.
ಹಿಂದಿನವ್ರು ಹಂಗ ತತ್ವ ಪ್ರಮಾಣ ಸತ್ಯದ ಮೇಲೆ ದುಡ್ದಾರ ಅಂತೇಳಿ ಚೋಕ ಮೇಲೆ ಪಾಂಡುರಂಗಗ ಹಣ್ಣಾದ ಬಾಳೆಹಣ್ಣು ತಿನ್ನಿಸಿ ಬಿಟ್ಟ.
ಹಾ ಹಾ. ಹಾ ಹಾ.
ಯಾರು? ಚೋಕ ಮೇಳ.
ಹಾ.
ಸಂತ ಸಕುಬಾಯಿ ಮನಿಯೊಳಗ ಯಾರು?
ಯಾರು?
ಪಾಂಡುರಂಗ ಗಂಡನ ಮನಿ ಹೆಂಡತಿಯಾಗಿ ದುಡ್ದ ಸಂತ ಸಕುಬಾಯಿ ಮನಿಯೊಳಗ.
ಹಾ ಹಾ. ಹೌದು ಹೌದು.
ನಾಗಾರೆಡ್ಡಿ ಪದ್ಮಾವತಿ ಸೊಸೆಯಾಗಿರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮ ಸೊಸೆಯಾಗಿ ಹುಚ್ಚ ಗಂಡನಿಗೆ ಹ್ಯಾಂಡ್ ತೆಗೆದ್ರು.
ಹಾ. ಹೌದು ಹೌದು.
ಕರೆ ಶ್ರೀಶೈಲದಲ್ಲಿ ಮಲ್ಲಮ್ಮನ ಗುಡಿ ಕಟ್ಟ್ಯಾರ ನೋಡಬೇಕು. ಶ್ರೀಶೈಲದಲ್ಲಿ ಮಲ್ಲಮ್ಮನ ಮಂದಿರ ಕಟ್ಟ್ಯಾರ.
ಹಾ.
ಅದಕ್ಕೆ ಗಲಾಟೆ ಮಾಡಿದ್ರಂದ್ರ ಪ್ರಯೋಜನ ಇಲ್ಲ. ನಾ ಬಹಳ ಚಲೋ ವಿಷಯ ಮಾತಾಡ್ಬೇಕಂತ ಹೇಳಿ, ಯಾಕಂದ್ರ ಗಡಿ ಬ್ಯಾರೆ ಐತೆ ಅಂತ ಹೇಳಿದ್ರು ನನಗ.
ಹೌದು. ಹಾ ಹಾ.
ಸಿಂದಗಿ ತಾಲೂಕು ಕುಗಟ್ನೂರ ಗ್ರಾಮದ ಹಿರೋಡೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಗಡಿ ಬ್ಯಾರೆ ಐತೆ ಅಂತ ಸೂಚನೆ ಕೊಟ್ಟಿದ್ರು.
ಹೌದು. ಹಾ ಹಾ.
ಆ ನಮ್ಮ ತಂಗಿ ಬಂದಾಳ. ಯಾಕಂದ್ರ ಅನ್ನದ ಮೇಲೆ ಬರ್ದಾನತ್ತ.
ಹೌದು.
ಕಾನೆ ವಾಲೆಕೋ ನಾಮ ದಾನೆ ವಾಲೆಕೋ ಲಿಕ್ಕೇಲ್ ಹೇಳ್ತೇಳಿ.
ಹಾ ಹಾ.
ಯಾರ ಬಾಯಿ ಒಳಗ ಅನ್ನ ಬೀಳ್ಬೇಕು ಅವ್ರ ಬಾಯಿ ಒಳಗ ಬೀಳ್ಬೇಕಾಗ್ಯದ.
ಹಾ ಹಾ.
ಅದಕ್ಕೆ ತಂಗಿ ಬಾಯಿ ಒಳಗ ಬೀಳುವ ಅನ್ನ ತಂಗಿ ಬಾಯಾಗ ಬಿದ್ದದಿಂದ ಕರೆ ನೀವು ಹೊಟ್ಟೆ ಗಲಾಟೆ ಮಾಡಬೇಡ್ರಿ.
ಹೌದು.
ಈ ಪಾಳಿ ಒಳಗೆ ಈ ಮಾತಿಗೆ ವಿರಾಮದ.
ಹಾ ಹಾ.
ಮುಂದಿನ ಪಾಳಿಯಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಯಾವಾಗ ಕಾಲ ಕೆಟ್ಟದ ಅಂದ್ರ ಕಾಲ ಇರಂಗ ಕರೆ ನಾವು ಕೆಟ್ಟಿವು.
ಹೌದು. ಹಾ ಹಾ. ಹೌದು. ಹೌದು ಹೌದು.
ನಾವು ಕೆಟ್ಟು ಗಂಡನಿಗಿದ್ದ ಬೆಲೆ ಹೆಂಡತಿ ಕೊಡಾಕ ತಯಾರಿಲ್ಲ, ಅತ್ತಿಗಿದ್ದ ಬೆಲೆ ಸೊಸೆಗೆ ಕೊಡಾಕ ತಯಾರಿಲ್ಲ, ತಂದೆಗಿದ್ದ ಬೆಲೆ ಮಕ್ಕಳು ಕೊಡಾಕ ತಯಾರಿಲ್ಲ, ಅಣ್ಣಗಿದ್ದ ಬೆಲೆ ತಮ್ಮಗಳು ಕೊಡಾಕ ತಯಾರಿಲ್ಲ.
ಹಾ ಹಾ. ಹೌದು. ಹಾ ಹಾ. ಒಬ್ರಿಗೊಬ್ರು ಮೇಲೆ ಇಲ್ಲ ಒಟ್ಟ.
ಇಂಥ ಸಮಯ ಬಂದೈತಿ. ಹಿಂದಿನವ್ರು ಹೇಳ್ಯಾರು, ಉಪ್ಪಿನ ನೀರು ಹೊರತೆಲ್ಲತ್ತ ಗಂಡಗುವಾದಕ್ಕಕ್ಕೆ ಗರ್ತೆಲ್ಲತ್ತ.
ಹೌದು ಹೌದು. ಹಾ ಹಾ.
ಇದು ಒಳ್ಳೆಯ ಒಂದು ಕಬ್ಬೂರ ಗ್ರಾಮದ ಒಳ್ಳೆ ಗುರುವಿನ ಜ್ಞಾನದ ಜರಿ. ನೀವು ಹಿಂದೆ ಏನಾರ ತಕ್ಕೊಳ್ಳೋರಿದ್ರೆ ಅಂದ್ರೆ ಸಮಯ 3 ತಾಸು ಐತಿ, 6 ಗಂಟೆ ತನ.
ಹಾ ಹಾ ಹೌದು ಹೌದು.
3 ಗಂಟೆ ಐತ್ರಿ. ಮತ್ ನೀವ್ ಹಿಂಗೆ ಗಲಾಟೆ ಮಾಡ್ರಿ ಅಂದ್ರೆ ನಾನು ಮ್ಯಾಲೆ ಬಂದ್ ಬಿಡ್ತೀನಿ. ಎಲ್ಲಿ ಜಗಳ ಚಿಪಾಟ ಪಾತಾಳಕ್ ಹೋಗೋದಿಲ್ಲ.
ಹಾ ಹಾ
ಮತ್ ನೀವು ಶಾಂತ ಕೂತ್ರಿ ಇಂದು ಒಳ್ಳೆ ಪಾತಾಳದಾಗ ಇದ್ದಿರ್ತಕ್ಕಂಥ ಜ್ಞಾನದ ವಿಷಯನ್ನ ನಿಮ್ಮ ಮುಂದೆ ಪ್ರತಿಪಾದನೆ ಮಾಡ್ಬೇಕಂತ ಆಸೆ ಅದ. ಚಾಲ್ ಹಾಡಿ ಪಾಳೆ ಕೊಟ್ಟು ಬಿಡೋಣ.
ಕೊಟ್ಟು ಬಿಡ್ರಿಪ್ಪ.